ನನ್ನ ಮುದ್ದು ತಾರೆ, ಆಹಾ, ನಗುತಲಿ ಬಾರಿ ನಿನ್ನ ಬಿಟ್ಟು ಎಂದಿಗೂ ನಾನಿರಲ ನನ್ನ ಮುದ್ದು ತಾರೆ, ನಗುತಲಿ ಬಾರಿ ನಿನ್ನ ಬಿಟ್ಟು ಎಂದಿಗೂ ನಾನಿರಲಾರಿ ನನ್ನ ಮುದ್ದುತ್ತೀ ನಗುತ್ತಲಿ ಬಾರಿ ಹೋ ನನ್ನ ನಿನ್ನ ಈ ಸ್ನೇಹ ಇಂದಿನದಲ್ಲ ನಿನ್ನ ನನ್ನ ಸಂಬಂಧ ನಿನ್ನೆಯದಲ್ಲ ಪರಿಚಯ ಎಂದೆಂದಿಗೂ ಮರೆಯುವುದಲ್ಲ ಅಪ್ಪ ಅಮ್ಮ ಯಾರನ್ನು ನೋಡಲೇ ಇಲ್ಲ ಅಣ್ಣ ತಮ್ಮ ಎಲ್ಲೆಂದೂ ಕೇಳುವರಿಲ್ಲ ನನಗೂ ನಿನ್ನಂತೆಯೇ ಗೆಳೆಯರು ಇಲ್ಲ ನೀನು ದೂರಾದರೆ ಉಳಿಯುವುದಿಲ್ಲ ಅಹಾ ನನ್ನ ಮುದ್ದು ತಾರೆ ತಲಿ ಬಾರಿ ನಿನ್ನ ಬಿಟ್ಟು ಎಂದಿಗೂ ನಾನಿರಲಾರೆ ನನ್ನ ಮುದ್ದು ತಾರೆ ತಲಿ ಬಾರಿ ನನ್ನ ಕಂಡು ನೀ ಬಂದೆ ಏತೊ ಕಾಣಿ ನನ್ನ ಮೇಲೆ ಈ ಪ್ರೇಮ ಏತಕ್ಕೆ ಜಾಣಿ ಅರಿಯನು ಏನೊಂದನು ನಾನಿನ್ನಾಣಿ நன்னா நான் பட்டாயி நீ நீக்காதே இன்னும் பாழ ஆசைய தந்தே திம்மன சந்தோஷக்கே காரணவாதே இந்து நின்னிந்த நான் தன கண்டே ನನ್ನ ಮುದ್ದು ನಗು ತಲಿ ಬಾರಿ ನಿನ್ನ ಬಿಟ್ಟು ಎಂದಿಗೂ ನಾನಿರಲಾರಿ ನನ್ನ ಮುದ್ದು ನಗು ತಲಿ ಬಾರಿ ಚಂದ ಮಾಮಾ ಬಾರು ಶಕ್ಕುಲಿ ಮಾಮ ಬಾರು ತಾರಿಗೆ ನಿದ್ದೆ ತಾರು ಚಂದನ ಕನಸ ತೋರು ಿಗೆ ನಿದ್ದೆ ತಾರು ಚಂದನ ಕನಸ ತೋರು